ದಿನ ಈರುಳ್ಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಎರಡು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ. ಫಸ್ಟ್ ಈ ರೀತಿ ಮಾಡಿಕೊಂಡು ಆಮೇಲೆ ಈ ರೀತಿ ಮಾಡ್ಕೋಬೇಕು. ಇದನ್ನೇ ಅರ್ಧ ಮಾಡ್ಕೋಬೇಕು. ಅರ್ಧ ಮಾಡಿಕೊಂಡು ಈ ರೀತಿ ಸೀಳ್ಗೊಯ್ಕೋಬೇಕು. ನಾವು ಇದನ್ನು ಸೀಳ್ಗೊಯ್ಕೋಬೇಕು ಅಂತ ಹೇಳ್ತೀವಿ. ಈ ರೀತಿ ಇದನ್ನು ಸೀಳ್ಗೊಯ್ಕೋತೀನಿ. ಎರಡು ಈರುಳ್ಳಿ ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ. ನೆಕ್ಸ್ಟು ಬನ್ಸಿ ರವೆನಲ್ಲಿ ಈರುಳ್ಳಿ ಉಪ್ಪಿಟ್ಟು ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ. ಓಕೆನಾ? ಇದನ್ನು ಚೆನ್ನಾಗಿ ಮಾಡೋದನ್ನು ತೋರಿಸ್ತೀನಿ, ತುಂಬ ರುಚಿಯಾಗಿರುತ್ತೆ. ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದು ನೆಕ್ಸ್ಟ್ ತೋರಿಸ್ತೀನಿ. ಓಕೆ ನೋಡಿ, ಈರುಳ್ಳಿ ಜೊತೆಗೆ ತೆಂಗಿನಕಾಯಿ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ತುರ್ಕೊಳ್ತೀನಿ. ಇದರಲ್ಲಿ ನಾನು ಎರಡು ಥರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಗುಂಟೂರು, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಕರಿಬೇವು, ಒಂದು ಸ್ವಲ್ಪ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಸಾಸಿವೆ ಎಣ್ಣೆ, ಸಾಸಿವೆ ಹಾಕಿ ಒಗ್ಗರಣೆ ಹಾಕಿ ನಾನೀಗ ಉಪ್ಪಿಟ್ಟು ಮಾಡ್ತೀನಿ. ಓಕೆನಾ? ಹಾಂ ನೋಡಿ, ನಾನು ಈ ದಿನ ಬನ್ಸಿ ರವೆ ತೊಗೊಂಡಿದ್ದೀನಿ. ನೋಡಿ, ಇದನ್ನು ತೊಗೊಂಡಿದ್ದೀನಿ. ಈ ಬಟ್ಲಿಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಎರಡೂವರೆ ಅಥವಾ ಮೂರು ನೀರು ಹಾಕಬೇಕಾಗುತ್ತೆ ಇಷ್ಟು ರವೆಗೆ. ನಾನು ಇಷ್ಟು ರವೆ ತೊಗೊಂಡಿದ್ದೀನಿ. ಇವಾಗ ಮಾಡೋದನ್ನು ತೋರಿಸ್ತೀನಿ. ಓಕೆನಾ? ರವೆನ ಘಮ್ ಅಂತ ಹುರ್ಕೋಬೇಕು. ಹಗುರವಾಗುತ್ತೆ ಹುರಿದಾದ್ಮೇಲೆ ತೋರಿಸ್ತೀನಿ ಅದನ್ನು. ಓಕೆ. ಹಾಂ ನೋಡಿ, ಈಗ ಎಲ್ಲ ಇಂಗ್ರೀಡಿಯೆಂಟ್ಸು ಇದೆ. ಇದು ಆಯಿಲು, ಇದು ಉದ್ದಿನಬೇಳೆ, ಇದು ಸಾಸಿವೆ, ಕರಿಬೇವು ಮತ್ತು ನಿಂಬೆಹಣ್ಣು, ಇದು ಖಾರಕ್ಕೆ ಗುಂಟೂರು, ಇದು ಬ್ಯಾಡಗಿ, ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿ ಇಷ್ಟು ತುರ್ಕೊಂಡಿದ್ದೀನಿ. ಇಷ್ಟು ಕೊತ್ತಂಬರಿ ಸೊಪ್ಪು ಎಲ್ಲ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಇದು ರವೆ, ಇದು ಈರುಳ್ಳಿ. ಈರುಳ್ಳಿನೇ ಜಾಸ್ತಿ, ಇದು ಈರುಳ್ಳಿ ಉಪ್ಪಿಟ್ಟಲ್ವ, ಆದ್ದರಿಂದ ಈರುಳ್ಳಿ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಇದೆ. ಓಕೆನಾ? ಇವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಹಾಂ ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂತ ಇದೆ. ಕರಿಬೇವು ಹಾಕಿದ್ದೀನಿ. ನೆಕ್ಸ್ಟ್ ಉದ್ದಿನಬೇಳೆ ಹಾಕಿದ್ದೀನಿ. ಓಕೆನಾ? ನೆಕ್ಸ್ಟ್ ಮೆಣಸಿನ್ಕಾಯಿ ಅಷ್ಟು ಹಾಕ್ತಾಯಿದ್ದೀನಿ.
ನೋಡಿ, ಉದ್ದಿನಬೇಳೆ ಕೆಂಪಾಗ್ತಾ ಇದೆ, ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀನಿ. ಈಗ ನೆಕ್ಸ್ಟು ಈರುಳ್ಳಿ ಹಾಕ್ತೀನಿ. ಓಕೆನಾ? ನೋಡಿ, ಈರುಳ್ಳಿ ಫುಲ್ ಹಾಕಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಮಾಗಬೇಕು, ಸ್ವಲ್ಪ ಕೆಂಪಗಾಗುವಂಗೆ. ಓಕೆನಾ? ಚೆನ್ನಾಗಿ ಎಣ್ಣೆಲಿ ಮಾಗಿಬಿಟ್ರೆ ಆಮೇಲೆ ನಾವು ನೀರು ಹಾಕ್ಬೋದು. ಓಕೆನಾ? ನೋಡಿ, ಇವಾಗ ನಾನು ರವೆ ಹುರಿತಾ ಇದ್ದೀನಿ. ಇದು ಬನ್ಸಿ ರವೆ. ನಾವು ಹಿಂಗೆ ಹುರಿಬೇಕಾದ್ರೆ ಒಂದು ಸ್ವಲ್ಪ ಹಗುರವಾದ ಫೀಲ್ ಬರುತ್ತೆ. ನೋಡಿ, ಈಗ ಇವಾಗ ಒಂದು ಸ್ವಲ್ಪ ಹೆವಿ ಥರ ಬರುತ್ತೆ. ಹಿಂಗೆ ಅನ್ನಿಸ್ದಾಗ ಕ್ಲೀನಾಗಿ ಹುರಿದಾದ್ಮೇಲೆ ಒಂದು ಸ್ವಲ್ಪ ಹಗುರವಾದ ಫೀಲ್ ಬರುತ್ತೆ. ಓಕೆನಾ? ನೋಡಿ, ಈ ಕಡೆ ಒಗ್ಗರಣೆ ಆಗ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಕೆಂಪಗಾಗಬೇಕು. ಇದು ಮೆಣಸಿನ್ಕಾಯಿಂದು ಕಲರಿಗೆ ಒಂದು ಸ್ವಲ್ಪ ಕೆಂಪಗಾಗಿದೆ, ಆದರೂ ಇನ್ನೂ ಹದವಾಗಿ ಆಗಿಲ್ಲ. ಇದು ಹದವಾಗಲಿ. ಈ ಕಡೆ ನಾವು ರವೆ ಹುರಿತಾ ಇದ್ದೀವಿ, ಒತ್ತಿಸ್ಬಾರ್ದು. ಬಿಸಿ ಆದ್ರೂ ಕೂಡ ಹದವಾಗಿ ಹುರಿಬೇಕು. ಇದರಲ್ಲಿ ನಾವು ಏನೇ ಅಡುಗೆ ಮಾಡಿದರೂ ಹದನೇ ಮುಖ್ಯ. ಓಕೆನಾ? ನೋಡಿ, ಹಿಂಗೆ ಹಾಕಿದಾಗ ಒಂದು ಹೊಗೆ ಬಂದಂಗೆ ಬರಬೇಕು, ಆ ಥರ ಬರಬೇಕು. ಇಲ್ಲಾಂದರೆ ನಾವು ಹಿಂಗೆ ಹಿಂಗೆ ಕೂರಾಡಬೇಕಾದ್ರೆ ಗೊತ್ತಾಗುತ್ತೆ ಹಗುರವಾದ ಫೀಲಿಂಗು. ಫಸ್ಟು ಒಂದು ಸ್ವಲ್ಪ ಹೆವಿ ಇರ್ತಿತ್ತು ಹಿಂಗಂದರೆ, ಇವಾಗ ಹಗುರವಾಗಿರುತ್ತೆ. ಈರುಳ್ಳಿ ಬಿದ್ದುಬಿಟ್ಟಿದೆ. ಓಕೆ, ನೋಡಿ, ಇವಾಗ ಇದು ಆಗಿದೆ. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಓಕೆನಾ? ಇನ್ನು ನೋಡಿ, ಇದು ಇದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ಈರುಳ್ಳಿ ಕೆಂಪು ಕಲರ್ ಆಗಿದೆ. ಬಟ್ ಇನ್ನೂ ಒಂದು ಸ್ವಲ್ಪ ಮಾಡಬೇಕು, ಗೊತ್ತಾಯ್ತಾ? ಗಮ್ ಅಂತ ವಾಸನೆ ಬರ್ತಾ ಇದೆ. ಓಕೆನಾ?
ನೋಡಿ, ಈರುಳ್ಳಿ ಚೆನ್ನಾಗಿ ಮಾಗಿದ ಮೇಲೆ ಇದರಲ್ಲೇ ಅಳತೆ ತೊಗೊಂಡು ಎರಡೂವರೆ ಪಟ್ಟನ್ನು ನೀರು ಹಾಕಿದ್ದೀನಿ ನಾನು. ಇದು ಚೆನ್ನಾಗಿ ಮರಳಬೇಕು, ಓಕೆನಾ? ಒಂದು ಎಷ್ಟೇ ಎಷ್ಟು ಕರಿಬೇವು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಹಾಂ ನೋಡಿ, ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ನಾವು ರವೆ ಹಾಕ್ಕೊಂಡು ಇದನ್ನು ಗೂರಾಡ್ತಾ ಬರಬೇಕು, ಗಂಟಾಗಬಾರ್ದು. ಒಂದೇ ಹತ್ರ ಹಾಕ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಒಟ್ಟಿಗೆ ಹಾಕಬಾರ್ದು. ಈಗ ನೋಡಿ, ಸಣ್ಣ ಉರಿ ಮಾಡಿ ಒಂದು ಐದು ನಿಮಿಷ ಹಾಗೆ ಇಟ್ಕೋಬೇಕು. ಚೆನ್ನಾಗಿ ಕುದಿಯುತ್ತೆ. ಈಗ ಮುಚ್ಚಿದ್ದೀನಿ ನೋಡಿ, ಓಪನ್ ಮಾಡಿದ್ದೀನಿ. ಚೆನ್ನಾಗಿ ಅರಳಿದೆ ಉಪ್ಪಿಟ್ಟು, ಓಕೆನಾ? ಒತ್ತಿಸ್ಬಾರ್ದು, ಸಣ್ಣ ಊರಿನಲ್ಲೇ ಇದು ಮಾಡಬೇಕು. ನೋಡಿ, ಇವಾಗ ಚೆನ್ನಾಗಿ ಅರಳಿದೆ. ಈಗ ನಾವು ನೋಡಿ, ಇದಿಷ್ಟು ಕೊತ್ತಂಬರಿ ಮತ್ತು ತೆಂಗಿನಕಾಯಿ ಎರಡನ್ನೂ ಹಾಕಬೇಕು ಲಾಸ್ಟಿಗೆ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಒಂದು ಎರಡು ನಿಮಿಷ ಒಲೆ ಮೇಲೆ ಸಣ್ಣ ಉರಿನಲ್ಲಿ ಬೇಯಿಸ್ಕೋಬೇಕು. ಓಕೆನಾ? ನೋಡಿ, ಇವಾಗ ಎಷ್ಟು ಚೆನ್ನಾಗಾಯಿತು ಉಪ್ಪಿಟ್ಟು. ಇವಾಗ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ, ಆದ್ದರಿಂದ ನಿಂಬೆ ಹುಳಿ ಹಿಂಡ್ತಾ ಇದ್ದೀನಿ. ಮುಂಚೆನೇ ಹಾಕಬಾರ್ದು ನಿಂಬೆ ಹುಳಿ, ಗ್ಯಾಸ್ ಆಫ್ ಮಾಡಾದ್ಮೇಲೆ ಹಾಕಬೇಕು. ಈಗ ಸೂಪರ್ ಫೈನ್ ಆಗಿರೋದು ಈರುಳ್ಳಿ ಉಪ್ಪಿಟ್ಟು ರೆಡಿ ಆಯಿತು. ತುಂಬ ಟೇಸ್ಟ್ಫುಲ್ಲಾಗಿರುತ್ತೆ. ನಾವು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಬಳಸಲ್ಲ, ಒಣ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಹಾಂ ನೋಡಿ, ಎಣ್ಣೆ ಕಾದಿದೆ. ನೋಡಿ, ಜಾಸ್ತಿ ಹಾಕಿದರೆ ಈ ಥರ ಕೆಂಪು ಆಗುತ್ತೆ, ಎರಡೆರಡು ಹಾಕಿದರೆ ವೈಟಾಗಿ ತೆಗಿಬೋದು. ಹಾಂ ನೋಡಿ, ಈರುಳ್ಳಿ ಉಪ್ಪಿಟ್ಟು ರೆಡಿಯಾಗಿದೆ, ತುಂಬ ಚೆನ್ನಾಗಾಗಿದೆ. ಓಕೆನಾ? ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ನೀವು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾನು ಇನ್ನೂ ಹೊಸ ಹೊಸ ರೆಸಿಪಿಗಳನ್ನು ಮಾಡ್ತೀನಿ. ರೆಸಿಪಿ ಜೊತೆ ಬೇರೆ ಬೇರೆ ಮಲ್ಟಿ ಟ್ಯಾಲೆಂಟ್ ವೀಡಿಯೋಗಳನ್ನು ಮಾಡ್ತೀನಿ. ಓಕೆನಾ? ಈರುಳ್ಳಿ ಉಪ್ಪಿಟ್ಟು ರೆಡಿ ಇದೆ. Thank you for watching.
ನೋಡಿ, ಈ ಉಪ್ಪಿಟ್ಟಿನ ಜೊತೆ.